<laughs> ಇವನಿಲ್ಲೇ ಬಿದ್ದಿದ್ದಾನೆ. ಇವನ ಹತ್ರ ಇರೋದೆಲ್ಲ ತಗೊಂಡಿದ್ದೀನಿ. ಇವನು ಬೀರುಲಿರೋದು ಎಲ್ಲ ದುಡ್ಡನ್ನು ತಗೊಂಡಿದ್ದೀನಿ. ಹ್ಞೂ, ಬಿದ್ದಿರ್ಲಿ, ಹೋಗ್ತೀನಿ.
ಹ್ಞೂ, ಎಲ್ಲಿ ಹೋದ್ಲುಕಿ? ಎಲ್ಲೂ ಕಾಣ್ವಳಲ್ಲ. ಏ ಸಂಗಿ, ಸಂಗಿ.
ಏನ್ರಿ?
ಅಲ್ಲಲ್ಲೇ ಇಲ್ಲಿದ್ಲಲ್ಲ ಹುಡುಗಿ, ಎಲ್ಲಿ ಹೋದ್ಲಕ್ಕಿ?
ಗೊತ್ತಿಲ್ಲ ರೀ, ನಾ ರೂಮಲ್ಲಿದ್ನಿ. ನೀವು ಕರಿಯೋದು ನೋಡಿ ಬನ್ನಿನ, ನಾನು ನೋಡಿಲ್ಲ ಅಕ್ಕಿನ. ರೀ, ಅಲ್ಲಿ ನೋಡಿ, ಬೀರು ಬಾಗ್ಲೆಲ್ಲ ತೆಗೆದಿದೆ.
ಹೌದಲ್ಲ, ಇರು ನೋಡ್ತೀನಿ. ಹೋಯ್ತು ಹೋಯ್ತು, ನಿನ್ನಂಥ ಹಾಳಾದವಳ ಸಂಬಂಧ ಅವಳು ಕರ್ಕೊಂಬಂದಿಂದಲ್ಲ. ಬೀರುದಾಗ ಇಷ್ಟು ದಿನ ದುಡ್ದಿಟ್ಟಿದ್ದು ಮಾಡಿದ್ದನ ದುಡ್ಡು ಬಂಗಾರ ಎಲ್ಲ ದೋಚ್ಕೊಂಡು ನನ್ನ ಕಿಶನ್ನು ಖಾಲಿ ಮಾಡಿ ಎಲ್ಲ ಹೋದ್ಲು ಹೋದ್ಲು. ನಿನ್ನಂಥ ಹೆಣ್ಣಿನ ಸಂಬಂಧ ನಾನು ನಿನಗೆ ಬುದ್ಧಿ ಕಲ್ಸಕ್ಕಂತ ಅವಳನ್ನ ಕರ್ಕೊಂಬನ್ನಿ, ಅವಳು ಮನೆನೇ ದೋಚ್ಕೊಂಡು ಹೋದ್ಲು. ಆಯ್ತಲ್ಲ, ಉದ್ಧಾರ ಆಯಿತು ಬಾಳೆ, ಎಲ್ಲ ಉದ್ಧಾರ ಆಯಿತು. ನಾನು ಗಾಡಿ ಚಾವಿ ಸದಕ್ಕೆ ತೊಗೊಂಡೋಗ್ಯಾಳ. ಇತ್ತ ಕಾರ್ ಗಾಡಿನೂ ಇಲ್ಲ, ಏನೂ ಇಲ್ಲ. ಇನ್ನು ಆರಾಮ ಮನ್ಯಾಗ ಮಲ್ಕೋತೇನೆ. ನೀನೇ ದುಡ್ದು ಹಾಕ್ಬೇಕು ನಂಗೆ, ನಾ ಎಲ್ಲೂ ಹೋಗೋದಿಲ್ಲ.
ಏನ್ರಿ ಮಾತಾಡ್ತಾ ಇದ್ದೀರಾ? ಎಲ್ಲ ಹೋಯ್ತಾ? ಆಯ್ತು, ಇನ್ನೇನು ನನ್ನ ಹಣೆ ಬರದಲ್ಲಿ. ಮಕ್ಕಳು ಮರಿಗೆ ಅಂತ ಅಷ್ಟು ದುಡ್ಡಾಗ್ಲಿ ಅಂತ ಇಟ್ಟಿತ್ತಲ್ಲ, ಅದು ಹೋಯ್ತಾ? ಅಯ್ಯೋ ದೇವ್ರೆ, ನಾನು ಮಾಡಿರೋ ಪಾಪಕ್ಕ ನನಗಾಗ್ಬೇಕಾಗಿದ್ದ ನನಗಾಗ್ಬೇಕಾಗಿದ್ದ ಇದು.
ನಿನ್ನಂಥವಳನ್ನ ಕಟ್ಕೊಂಡು ನಾನು ಅನುಭವಿಸ್ತಾ ಇದ್ದೀನಲ್ಲ, ಅದನ್ನು ಯಾರು ಹೇಳೋದು? ಎಂಥ ಚಲೋ ಜೀವನ. ನಮ್ಮ ಅಪ್ಪ ಅಮ್ಮನ ಕೊಂದು ನೀರಲ್ಲಿ ಹೋಮ ಮಾಡ್ದಂಗೆ ಮಾಡಿದೆ ನೀನು. ನಿನ್ನನ್ನು ಸುಮ್ಮನೆ ಬಿಡ್ತೀನೇನೆ? ಸುಮ್ಮನೆ ಬಿಡಲ್ಲ. ಇವತ್ತು ಇವಳು, ನಾಳೆ ಇನ್ನೊಬ್ಳು, ಇಲ್ಲ ನಾನೇ ಸತ್ತೋಗ್ಬಿಡ್ತೀನಿ. ಬೇಡವೇ ಬೇಡ, ಈ ಜೀವನನೇ ಬೇಡ. ಹ್ಞೂ
ರೀ ಬೇಡ್ರಿ, ಬಾಯಿ ಮಾತಲ್ಲೂ ಹಂಗನ್ನಕ್ಕೆ ಹೋಗ್ಬೇಡಿ. ನೀವಿಲ್ಲ ಅಂದ್ರೆ ನಾನು ಬದುಕಲ್ಲ. ನಮಗೆ ಎರಡು ಮುದ್ದಾದ ಮಕ್ಳಿದಾವ್ರಿ ರೀ. ನಮ್ಮ ಇದಕ್ಕೆ ನಾವು ಏನಾರು ಮಾಡ್ಕೊಂಡ್ರೆ ನಮ್ಮ ಮಕ್ಳ ಗತಿ ಏನ್ರಿ? ರೀ, ನಿಮ್ಗೆ ಇಷ್ಟ ಬಂದಂಗಿರಿ ರೀ. ನೀವು ದುಡಿಯಕ್ಕೆ ಹೋಗಲ್ವಾ? ಹೋಗ್ಬೇಡಿ, ನಾನು ದುಡ್ದು ಹಾಕ್ತೀನಿ. ನಾನು ಹೊಲಿಗೆ ಹೊಲಿತೀನಿ ರೀ. ನೀವು ಹೊಲಿಗೆ ಹೊಲಿದು ಸಾಕ್ತೀನಿ. ಎಲ್ಲೂ ಹೋಗ್ಬೇಡಿ, ಇಲ್ಲಿ ಇರ್ರಿ. ಇರೋಕ್ಕೊಂದು ಮನೆ ಐತಲ್ಲ ಸಾಕು, ಜೀವನ ಆಗತ್ತೆ. ಇರ್ರಿ. ಇದ್ದದ್ದು ಹೊಲಾನು ಫಲಾನು ಎಲ್ಲ ಹೋಯ್ತು, ನಿಮ್ಮ ಕುಡ್ತಕ್ಕೆ ಎಲ್ಲ ಮಾರಿದ್ರಿ.
ಏಳು ತಿಂಗಳಲ್ಲಿ ನನ್ನ ಜೀವನನೇ ಹಾಳು ಮಾಡಿಬಿಟ್ಟೆ ನೀನು. ನನ್ನ ತಂದೆ ತಾಯಿ ಹೋದ್ಮೇಲೆ ಯಾವ ಹೊಲ ಏನಿದ್ರೇನು ಏನಿದ್ರೇನು, ಯಾವ ಆಸ್ತಿ ಇದ್ರೇನು, ಯಾವ ಮನೆ ಇದ್ರೇನು, ಯಾವ ಒಡವೆ ಇದ್ರೇನು, ನನ್ನ ತಂದೆ ತಾಯಿನೇ ಇಲ್ಲ ಅಂದಮೇಲೆ ಅದನ್ನು ತೊಗೊಂಡು ನಾನೇನು ಮಾಡಲಿ? ನನಗೆ ನೀನು ಬೇಡ, ಏನೂ ಬೇಡ. ನನ್ನ ಮಕ್ಕಳನ್ನ ನೋಡೋಕ್ಕೆ ನಾನು ಇಷ್ಟು ತನಕ ಬದುಕಿರೋದು ಅಷ್ಟೇ. ಹ್ಞೂ ನಿನ್ನಂಥ ಹೆಂಡ್ತಿನ ಕಟ್ಕೊಂಡು ನರಳಿ ನರಳಿ ಸಾಯೋದ್ಕಿಂತ ಒಂದೇ ಸಮ ವಿಷ ಕುಡಿದು ಸತ್ತು ಬಿಡ್ಬೋದು.
ರೀ, ಇಷ್ಟು ಸಲ ಚುಚ್ಚಿ ಚುಚ್ಚಿ ಮಾತಾಡ್ತೀರಾ? ನನ್ನ ತಪ್ಪೇನಾರು ಆಗಿದೆ ರೀ, ನನಗೆ ಆಗಿದೆ.
ಹ್ಞೂ, ನೀನು ನನ್ನ ತಂದೆ ತಾಯಿನ ಕೊಂದದಕ್ಕೆ ತಾನೇ ನಾನು ಕುಡ್ದಕ್ಕೆ ಬಲಿಯಾಗಿರೋದು. ನನ್ನ ತಂದೆ ತಾಯಿ ನೆನಪಲ್ಲಿ ಕೊರಗ್ತಾ ಇರೋದು. ನಮ್ಮ ಅಪ್ಪ ಅಮ್ಮ ಏನೇ ಮಾಡಿದ್ರು ನಿನಗೆ, ಅವ್ರನ್ನ ಯಾಕೆ ಕೊಂದೆ, ಅವ್ರನ್ನ ಯಾಕೆ ಕೊಂದೆ ನೀನು?
ರೀ ತಪ್ಪಾಗಿದೆ ರೀ, ನಾನೇನೋ ಮಾಡಿದ ತಪ್ಪಿಗೆ ಅದೇನೋ ಆಗೋಯ್ತು, ತಪ್ಪಾಯ್ತು ರೀ, ಕ್ಷಮಿಸ್ಬಿಡಿ ರೀ. ಇನ್ನೊಮ್ಮೆ ಈ ಸಲ ಮಾಡಲ್ಲ, ಇನ್ನೊಮ್ಮೆ ಈ ಥರ ತಪ್ಪು ಎಲ್ಲೆಲ್ಲೂ ಮಾಡಲ್ಲ.
ನೀನು ನನ್ನ ತಂದೆ ತಾಯಿನ ಕೊಂದಿದ್ಯಲ್ಲ, <laughs> ನಾನು ನಿನ್ನ ತಂದೆ ತಾಯಿ ನಿಮ್ಮ ತಂಗಿನ ಕೊಂದು ಬಿಡ್ತೀನಿ. ಅಲ್ಲಿಗೆ ಲೆಕ್ಕ ಚುಕ್ತ. ಆವಾಗ ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ, ಸರಿನಾ?
ರೀ ಹಂಗ್ಯಾಕೆ ಮಾತಾಡ್ತೀರಿ ರೀ? ನೋಡಿ, ಅವ್ರನ್ನ ಕೊಂದು ನೀವು ಜೈಲಿಗೆ ಹೋದ್ರೆ ಆಗೋದು ಮತ್ತೆ ನಮ್ಮ ಮಕ್ಕಳೇ ಅನಾಥ ರೀ. ನಾನು ದುಡಿಬೇಕು, ಮಾಡಬೇಕು. ಈ ಸಮಾಜದಲ್ಲಿ ಒಂದು ಹೆಣ್ಣು ಗಂಡ ಇಲ್ಲದೆ ಒಬ್ಬಂಟಿ ಇರೋಕ್ಕಾಗಲ್ಲ ರೀ. ನನ್ನ ತಪ್ಪಿನರು ಆಗಿದೆ ರೀ. ಎಷ್ಟು ಸಲ ಹೇಳಿ ಹೇಳಿದ್ದೆ ಹೇಳ್ತೀನಿ. ನೀವು ನೀವು ತಿಳಿದು ಮಾತಾಡ್ತೀರೋ ತಿಳಿದೆ ಮಾತಾಡ್ತೀರೋ. ಏಳು ತಿಂಗಳಾಯ್ತು, ಮರ್ತು ಬಿಡಿರಿ ಇನ್ನು.
ಮರೆಯೋಕ್ಕೇನದೇನು ಇದೆ ನೀವು ವಸ್ತುವೇ? ಹಾಂ, ಮರ್ತು ಬಿಡು ಅಂತ ಎಷ್ಟು ಸಹಜವಾಗಿ ಹೇಳ್ತಾ ಇದೆಯಾ? ಅವರು ನನ್ನ ಹೆತ್ತು ಈ ಭೂಮಿ ಮೇಲೆ ತಂದು ನನ್ನ ದೊಡ್ಡವನಾಗುವವರೆಗೂ ಎಷ್ಟು ಕಷ್ಟಪಟ್ಟು ನನ್ನ ನನ್ನ ತಂಗಿನ ಬೆಳೆಸಿದ್ರು ಗೊತ್ತೇನೆ? ಹಾಂ, ಅವರು ಇಷ್ಟೆಲ್ಲ ಆಸ್ತಿ ಗಳಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಕಣ್ಣೀರು ನೀ ಸುರಿಸಿದ್ರು ಗೊತ್ತೇನೆ? ಅವ್ರು ಬೆವರು ಸುರಿಸಿ ದುಡ್ದು ಕಟ್ಟಿರುವಂಥ ಮನೆ ಇದು. ಈ ಮನೆ ಮೇಲೆ ನೀನು ಅಧಿಕಾರ ಚಲಾಯಿಸ್ತಾ ಇದೀಯ. ಆ ಅಧಿಕಾರ ಚಲಾಯಿಸೋ ಇದರಲ್ಲಿ ನಮ್ಮಮ್ಮನ ಕೊಂದೆ. ನಮ್ಮಮ್ಮ ಸತ್ತಿರೋ ಇದರಲ್ಲಿ ನಮ್ಮಪ್ಪ ವಿಷ ಕೂಡ ಸತ್ತೋದ್ರು.
ಹಾಯ್ ಅಮ್ಮೋರೆ, ನೀವು ಕ್ವಶನ್ ಕೇಳಿದ್ರಲ್ಲ, ಇದರಲ್ಲಿ ರುದ್ರಪ್ಪ ಹೇಗೆ ಸತ್ತೋದ ಅಂಥೇಳಿ. ಯಾಕೆ ಗೊತ್ತಾ, ಗಂಗವ್ವ ಸತ್ತಿರ್ತಾಳಲ್ಲ, ಅದೇ ನೆನಪಲ್ಲಿ ಅಯ್ಯೋ ನನ್ನ ಹೆಂಡ್ತಿನ ಕೊಂದು ಬಿಟ್ರು ಅನ್ನೋ ಕಾರಣಕ್ಕೆ ಅವರು ಆ ವಿಷ ಕುಡಿದು ಸತ್ತಿರ್ತಾರ. ಇವರೆಲ್ಲ ಸಂಗೀತನ ಅಲ್ಲಿ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು, ಅದು ಇದು ಮಾತುಕತೆಯಲ್ಲಿ ಅವರು ವಿಷ ಪೂರ್ತಿ ಏರಿ ಅಲ್ಲೇ ಸತ್ತೋಗಿರ್ತಾರೆ. ಈಗ ಗಂಗಾ ಒಂದು ಅಳೋದು ಕರೆಯೋದು ಎಲ್ಲ ತೋರಿಸ್ತೇನೆ ನಾನು. ಹಂಗೆ ಇದನ್ನು ಬೇಡ, ಸುಮ್ಮನೆ ಸೀರಿಯಲು ಅದರಲ್ಲೇ ಕೊರ್ಕೊಂತ ಹೋಗೋದು ಬೇಡ ಅಂಥೇಳಿ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಆರು ತಿಂಗಳ ನಂತರ ಅಂತ ತೊಗೊಂಡಿದ್ದೀನಿ. ಅತ್ತೆ ಮಾವ ಇಬ್ಬರು ಸತ್ತೋಗಿರ್ತಾರೆ. ಇನ್ನು ಮುಂದೆ ಸಂಗೀತನ ಕುಟುಂಬ, ಹಾಗೆ ನೀಲಾನ್ ಕುಟುಂಬ, ಸುಮೋವನ ಕುಟುಂಬ, ಹಾಗೆ ಜ್ಯೋತಿ ಕುಟುಂಬ ಅಂತ ಇರುತ್ತೆ. ನೀವು ನೋಡ್ತಾ ಹೋಗಿ, ನಿಮಗೆ ಮುಂದೆ ಮುಂದೆ ತಾನಾಗೆ ಸ್ಟೋರಿ ಗೊತ್ತಾಗುತ್ತೆ. Thank you so much. We R K Kammar ಅವರು ಲಕ್ಷ್ಮಿಗೆ ವಿಶ್ ಮಾಡಿ ಅಂತ ಹೇಳಿದರು. ಏನು ವಿಶ್ ಮಾಡಬೇಕು, ಬರ್ತಡೇ ಇದೆಯಾ ಏನಿದೆ ಅಂತ ಹೇಳಿಲ್ಲ. ಸೊ ಹಾಗೆ ನಾನು ಏನು ವಿಶ್ ಮಾಡಬೇಕು ನಂಗೆ ಗೊತ್ತಾಗಲಿಲ್ಲ. ಲಕ್ಷ್ಮಿ ಅವರೇ ಹಾಯ್. ಹಾಗೆ ನನಗೊಂದು ಕಮೆಂಟ್ ಮಾಡಿದರು, ಸುಜಾತ ಬಳ್ಳಾರಿಯಿಂದ ಅಂತೇಳಿ. ಬಳ್ಳಾರಿಯಿಂದ ಕೂಡ ನಾನು ವಿಡಿಯೋ ನೋಡ್ತಾ ಇದ್ದಾರೆ, ನಂಗೆ ತುಂಬ ಖುಷಿ ಆಯಿತು. ಸುಜಾತ ಅವರೇ ಹಾಯ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ನಿಮ್ಮ ಫ್ಯಾಮಿಲಿಯವರಿಗೆ ಎಲ್ಲರಿಗೂ big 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 hi U K Kannada cartoon ಚಾನಲಿಂದ.
ಹ್ಞೂ, ಇಲ್ಲೇ ಕುಂತಾಳ ಇವಳನ್ನ ಯಾಕಾದರೂ ಮದುವೆ ಆದ್ನೆ ಅಂತ ಅನಿಸ್ತಾ ಇದೆ ನೋಡಪ್ಪ ನಂಗಾದರೂ.
ನೋಡು, ನಾನು ನೋಡಿದ ನಾನು ಸುಮ್ಮನೆ ಹೋಗ್ತಾರೆ ಅಲ್ಲ, ಒಂಚೂರು ಮಾತಾಡೋದಿಲ್ಲ ನೋಡು, ಸುಮ್ಮನೆ ದಾಡ್ತಾ ಇದ್ದಾರೆ. ನನ್ನ ಮೇಲೆ ಪ್ರೀತಿನೇ ಇಲ್ಲ ಇವರಿಗೆ. ಅಲ್ಲ, ಒಂದು ಹೆಣ್ಣು ಅವ್ರ ಜೊತೆ ಹಾಸಿಗೆಲಿದ್ರೆ ಮಾತ್ರ ಫ್ರೆಂಡ್ಶಿಪ್ಪಾ, ಪ್ರೀತಿನ? ಇಲ್ಲಾಂದರೆ ಪ್ರೀತಿನೇ ಇಲ್ವಾ? ನಾನು ಇಷ್ಟು ದಿನ ಅವ್ರನ್ನ ದೂರ ಇಡೋಕ್ಕೆ ಕಾರಣ ನಾನು ಓದಬೇಕು ಓದಬೇಕು ಅಂತ. ಆದರೆ ನಾನು ಓದೋಕ್ಕೂ ಹಚ್ಚಲಿಲ್ಲ, ಏನೂ ಮಾಡಲಿಲ್ಲ.
ಇವರಿಗೆ ಪ್ರೀತಿ ಅಲ್ಲ, ದ್ವೇಷ ಇದೆ ನನ್ನ ಮೇಲೆ.
ಓ ಅತ್ತೆ, ಈಗ ಬಂದ್ರ? ಬನ್ನಿ ಒಳಗೆ ಅತ್ತೆ.
ಹ್ಞೂ ರೀ ಹಳೆ ಅಂದ್ರ, ಈಗ ಬಂದೆ. ಆರಾಮಿದ್ದೀರಲ್ಲ ರೀ?
ಹಾಂ ಅತ್ತೆ, ಅಳೆ ಆರಾಮಿದ್ದೀವಿ. ಬರ್ರಿ ಅತ್ತೆ, ಒಳಗೆ ಬರ್ರಿ. ಬರ್ರಿ ಅತ್ತೆ.
ಅವ್ವ ಹಳೆ ಅಂದ್ರ ಎಲ್ಲಿ ನಿಮ್ಮ ಅವ್ರು ಕಾಣ್ತಾನೆ ಇಲ್ಲ ಬೀಗ್ರು?
ಇಲ್ಲಿದ್ದಾರೆ, ಬನ್ನಿ ಅತ್ತೆ, ಕೂತ್ಕೊಳ್ಳಿ.
ಅವ್ವ ಒಂದ್ ಸ್ವಲ್ಪ ಕರಿಯಪ್ಪ ನಿಮ್ಮ ಅವ್ರನ್ನ.
ಹಾಂ ಅತ್ತೆ.
ಅವ್ವ.
ಅಮ್ಮ ಅಮ್ಮ, ಅತ್ತೆ ಬಂದಾರ ಬಾಮ್ಮ.
ಓ ಬೀಗ್ರ, ಈಗ ಬಂದ್ರಿ, ಬರ್ರಿ ಕುಂದ್ರಿ, ಬರ್ರಿ ಬರ್ರಿ. ಅದು ಬೀಗ್ರ, ನಾನು ಅದ ಸಂತೋಷದ ವಿಷಯ ಹೇಳಕ್ ಬಂದಿದ್ನಿ. ನಾನು ಅಜ್ಜಿ ಆಗತ್ತೀನಿ ಮತ್ತು ನೀವು ಅಜ್ಜಿ ಆಗತ್ತೀರ. ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ನನ್ನ ಸೊಸಿ ಮನ್ಯಾಗ ಎಷ್ಟು ಚಂದ ಬಾಳೆ ಮಾಡ್ಕೊಂತ ಹೊಂಟ ಅಂದ್ರೆ ಹೌದನ್ನೋ ಹಂಗೆ ಸೊಸಿ ಅದ ನೋಡ್ರಿ. ಹಂಗ ಹೇಳಿ ಮಾಡಿಸ್ದಂಗ ಸೊಸಿನ ಹಡ್ದು ಕೊಟ್ಟಾರ. ಇವಾಗ ಪುಣ್ಯ ಮಾಡಿದಾರೆ ನೀವು ಅಂತ ಮಗಳನ್ನ ಹಡಿಬೇಕಾರ ಪುಣ್ಯ ಮಾಡಿದಾರೆ ನೋಡ್ರಿ. ಅಲ್ಲ, ಮನೆ ಇಷ್ಟು ಚಂದ ನಡ್ಸ್ಕೊಂತ ಹೊಕ್ಕಾಳ ಮಂತಾನ. ಗಂಡಗೆ ಏನು ಬೇಕು ಅತ್ತಿ, ನಮ್ಮ ಅತ್ತಿಗೆ ನಾನ ಮಾಡಕ್ ಕಳ್ತೀನಿ ರೀ. ನಮ್ಮ ಅತ್ತಿಗೆ ಏನು ಬೇಕು ಬೇಡ, ನನ್ನ ಗಂಡಗೆ ಏನು ಬೇಕು ಬೇಡ, ನನಗೇನು ಬೇಕು ಬೇಡ, ಎಲ್ಲ ನೋಡ್ಕೊತಾಳ್ರಿ. ಬೆಳಕಾದ್ಲಂದ್ರೆ ಎದ್ದು ಮನೆ ಕಸ ಹೊಡಿಯೋದು, ರಂಗೋಲಿ ಹಾಕೋದು, ದೇವ್ರ ಪೂಜೆ ಮಾಡೋದು, ಹಾಂ ಇವು ಎಲ್ಲ ಮಾಡ್ತಾಳ. ಪಾಪ ಅದು ತಲೆ ಸುತ್ತ ಬಂದು ಬಿದ್ದೈತಿ, ನಾವು ನೋಡಿಲ್ಲ. ಆಮೇಲೆ ಅದೇ ಎದ್ದು ಬಂದಾಗ ಹೇಳ್ತಾ ಇತ್ತು. ಅದಕ್ಕೆ ಗಂಡನ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡ್ಲು. ಗಂಡನು ಪ್ರೀತಿಯಿಂದ ಮಾತಾಡಿಸಿ ಅವರು ಅದು ಹಾಸ್ಪಿಟ್ಲ್ಗೆ ಹೋದ್ರೆ ನಾನೇ ಇತ್ತ ನೀವು ಫೋನ್ ಹಚ್ಚಿದ್ನಲ್ಲ, ಫೋನಾಗ ಹೇಳಿ ಸರಿ ಆಗಲ್ಲ ಅಂತ ಮನೆಗೆ ಬನ್ರಿ. ಬರ್ವಾರ್ ಬಿಡ್ರಿ, ನೀವು ಬಂದದ್ದು ನಂಗೆ ಭಾಳ ಖುಷಿ ಆಯಿತು. ನನ್ನ ಮಗಳು ಗಂಡನ ಮನೇಲಿ ಇಷ್ಟು ಒಳ್ಳೆ ಹೆಸರು ತೊಗೊಂಬಂದ ಅಂದ್ರೆ ನಮಗೆ ಭಾಳ ಸಂತೋಷ ಆತ್ರಿ. ಹೌದ್ರಿ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತಾರ. ಆದ್ರೆ ಕೊಟ್ಟ ಹೆಣ್ಣು ಮೆಟ್ಟಿದ ಮನೇಲಿ ಹೆಸರು ತಗೊಂಬಂದ್ರೆ ತಂದೆ ತಾಯಿಗಳಿಗೆ ಎಷ್ಟು ಖುಷಿ ಅಲ್ರಿ. ಅಂತ ಹೆಣ್ಮಕ್ಳನ್ನ ಹಾಡಿದ್ ನೀವೇ ಪುಣ್ಯವಂತರ್ರಿ. ಅವ್ವ ಏನು ಇಂಡೈರೆಕ್ಟಾಗಿ ನನಗೆ ಅಂತ ಇದ್ದಾಳಲ್ಲ. ಹೌದ್ರಿ, ನನ್ನ ಮಗಳು ಕೊಟ್ಟ ಮನೇಲಿ ಹೆಸರು ತೊಗೊಂಬಂದ್ಲು, ಹುಟ್ಟಿದ ಮನೇಲಿ ಹೆಸರು ತೊಗೊಂಬಂದ್ಲು. ಎಷ್ಟು ಖುಷಿ ಆಗುತ್ತೆ ಗೊತ್ತಲ್ರಿ. ಇಷ್ಟು ಚಿಕ್ಕ ವಯಸ್ಸಿಂದ ದುಡ್ದು ಮಾಡಿ ಅವರನ್ನು ಓದಿಸಿ ಈ ಮಟ್ಟಕ್ಕೆ ತೊಗೊಂಬಂದ್ಲು. ಆಮೇಲೆ ಈಗ ಅಲ್ಲಿ ಎಲ್ಲ ಒಳ್ಳೆ ಹೆಸರು ತೊಗೊಂಬಂದಿದ್ದಾಳಂದ್ರೆ ನಂಗೆ ಬಹಳ ಖುಷಿ ಆಯ್ತು ಬೀಗ್ರ. ಇಷ್ಟು ಸಂತೋಷ ಆಯ್ತು ನನಗಂದ್ರೆ, ನನ್ನ ಮಗಳು ಅಲ್ಲಿ ಇಷ್ಟು ಒಳ್ಳೆ ಹೆಸರು ತೊಗೊಂಡಾಳಂದ್ರೆ ನನಗೆ ದುಃಖನ ತಡ್ಕೊಳಕ್ಕಾಗೋದು ಬೀಗ್ರ. ನೀವೇನು ದುಃಖ ಪಡಬೇಡ್ರಿ. ಅಂತ ಮಗಳು ನಮ್ಮನೆ ಸೊಸೆ ಆಗಿ ನಮ್ಮನೆ ಮಗಳಾಗಿದ್ದಾಳೆ, ಅದೇ ನನ್ನ ಸಂತೋಷ. ನನ್ನ ಮಗನ ಹೂವಿನಂಗೆ ನೋಡ್ಕೋತಾಳ್ರಿ. ಒಂದೀಟ್ ಅವನ ಆಸೆ ಕನಸುಗಳಿಗೆ ಇದನ್ನ ಮಾಡಲ್ಲ. ಅಷ್ಟು ಖುಷಿ ಖುಷಿಯಾಗಿ ಇರ್ತಾಳ, ನಕ್ಕೊಂತ ಇರ್ತಾಳೆ. ಯಾರು ಏನಂದ್ರೂ ಖುಷಿಯಾಗೇ ಇರ್ತಾಳ ನೋಡ್ರಿ, ಒಟ್ಟ ಸಿಟ್ಟಿಲ್ಲ. ಕೆಲವೊಂದು ಹೆಣ್ಮಕ್ಳು ಇರ್ತಾವ್ರಿ, ತಂದೆ ತಾಯಿ ಹೆಸರು ಹಾಳಾದ್ರೂ ಪರವಾಗಿಲ್ಲ, ತಮ್ಮದೇ ಆಗ್ಬೇಕು ತಮ್ಮದೇ ಮಾಡ್ಬೇಕು ಅನ್ನೋ ಸ್ವಾರ್ಥದಾಗಿರ್ತಾವ್ರಿ, ಏನು ಮಾಡೋಕ್ಕಾಗಲ್ಲ. ಜ್ಯೋತಿ ಹೋಗುವ, ನಿಮ್ಮ ಅವ್ವ ಬಂದಾರ, ಒಂಚೂರು ಅವಲಕ್ಕಿ ಮಾಡ್ಕೊಂಡು ಚಾ ಮಾಡ್ಕೊಂಬರೋಗು.
ಆಕಿಗೆ ಎಲ್ಲಿ ಖಬರ್ ಐತಿ ಬೇ, ನೋಡಲಿ ಆ ಕಡೆ ಹೊಳ್ಳಿ ಮಕ ಸಿಂಡಿಸ್ಕೊಂಡು ಕುಂತಾಳ.
ಅಳಿ ಅಂದ್ರ ನಿಮ್ಮಂಥ ಅಳಿಯ ಸಿಗ್ಬೇಕಾರ ನಾನು ಪುಣ್ಯ ಮಾಡೇನ್ರಿ. ಅಲ್ಲ ಅದು ಬೀಗ್ರ ಸುಮ್ಮನಿರಿ.
ಅತ್ತೆ, ಅಲ್ಲ ನೀವು ಯಾಕೆ ಹೀಗೆ ಹೇಳ್ತಾ ಇದ್ದೀರಾ?
ಅದು ಜ್ಯೋತಿ ಹೋಗುವ. ಹ್ಞೂ ಹ್ಞೂ ಅಲ್ಲ ಅಳಿ ಅಂದ್ರೆ ನನ್ನ ಮಗಳು ಈ ಮದುವೆ ಆಗಿ ಏಳು ಏಳು ತಿಂಗಳು ಆತು ಹತ್ತತ್ರ, ಅವಳು ಒಂದಿನನೂ ನಿಮ್ಮ ಜೊತೆ ಸಂಸಾರ ಮಾಡಿಲ್ಲ ಅಂದ್ರು ನೀವು ಎಷ್ಟು ಖುಷಿ ಖುಷಿಯಾಗಿ ಇದೀರ ಮನೇಲಿ. ನಿಮ್ಮಂಥ ಮಗ ನಿಮ್ಮಂಥ ಅವಳಿಗೆ ಗಂಡ ಆಗಿರೋದು ಈ ಮನೆ ಪುಣ್ಯ ಅಂತೀನಿ. ಅಲ್ಲ, ಯಾವ ಗಂಡಸಾದ್ರೂ ಹೆಂಡತಿ ಒಂದಿನ ಜೊತೆಲಿ ಇಲ್ಲ ಅಂತಂದ್ರೂ ಸಿಟ್ಟು ಬರುತ್ತೆ. ಅಂತದ್ರಲ್ಲಿ ಏಳು ತಿಂಗಳಾಯ್ತು, ನೀವು ಇದನ್ನ ಯಾರ ಮುಂದೆನೆ ಬಿಟ್ಕೊಟ್ಟಿಲ್ಲ ಅಂದ್ರೆ ನನ್ನ ಮಗಳನ್ನ ಎಷ್ಟು ಪ್ರೀತಿಸ್ತೀರಾ ಅಂತ ಗೊತ್ತಾಗುತ್ತೆ.
ಏನು ಮಾಡೋದತ್ತೆ, ನಾನು ಪ್ರೀತಿಸ್ತೀನಿ, ಆದರೆ ನನ್ನ ಪ್ರೀತಿ ಬೆಲೆ ಅವಳಿಗೆ ಗೊತ್ತಾಗ್ತಾ ಇಲ್ಲ. ನಾನು ಓದು ಬೇಡ ಅಂತ ಇಲ್ಲ ಅತ್ತೆ ಅವಳಿಗೆ, ಆದರೆ ನೌಕರಿ ಮಾಡ್ತೀನಿ ಅಂತಾಳೆ. ನಮಗೆ ಯಾಕೆ ಬೇಕತ್ತೆ? ಹಾಂ, ಹೊರಗಡೆ ಹೋಗೋದು, ಬಿಸಿಲಲ್ಲಿ ದುಡಿಯೋದು, ಹೆಂಡ್ತಿ ದುಡಿದು ಹಾಕಿ ಗಂಡನಿಗೆ ತಂದು ಕೊಡೋದು ಅನ್ನೋದು ನಂಗೆ ಬೇಡ ಅತ್ತೆ, ಬೇಡವೇ ಬೇಡ. ಅವಳು ದುಡಿದು ದುಡಿಮೆ ನಮ್ಗೆ ಬೇಡ. ಅವಳು ಶಾಲೆ ಕಲಿತಾಳೆ, ಕಲೀಲಿ, ನಾನು ಬೇಡ ಅನ್ನಲ್ಲ, ಬೇಕಾದಷ್ಟು ಕಲೀಲಿ, ಕಲಿಸ್ತೀನಿ. ಹಾಂ, ಹೋಗಿ ಬರಲಿ ಆರಾಮ ಮನ್ಯಾಗ, ತನಗೆ ನೀಗಿದ್ದು ಮಾಡ್ಕೊಲಿ, ಎಲ್ಲ ಮಾಡಿಕೊಂಡು ಜೊತೆಗೆ ಅವ್ವನೂ ಕೈಗೂಡ್ತಾಳೆ, ಇಬ್ಬರು ಕೂಡ ಮಾಡಿಕೊಂಡು ತನ್ನ ಕಾಲೇಜ್ಗೆ ಹೋಗಲಿ ಅಂತೀನಿ ನಾನು. ನಾ ಬೇಡ ಅನ್ನಲ್ಲ, ಆದ್ರೆ ಆಕೆ ಅದನ್ನು ಅರ್ಥ ಮಾಡ್ಕೋತಾ ಇಲ್ಲಲ್ಲ, ಏನು ಮಾಡೋದು ಹೇಳಿ ಅತ್ತೆ?
ಅದನ್ನೇ ತಿಳ್ಸಕ್ ಬಂದಿದ್ದೀನಿ. ನನಗೆ ಸಿಟ್ಟು ಮಾಡ್ಕೊಳ್ಳೋದನ್ನ ಮಾತಾಡಿದ್ ನೋಡಿ ಅವ್ರಿಗೆ ಗೊತ್ತಾಗಿರುತ್ತೆ, ಆದ್ರೆ ಅವಳು ತಿಳ್ಕೊಳ್ಬೇಕು ಒಂದು ಸ್ವಲ್ಪ. ಅದಕ್ಕೆ ಯಾಕ ಅವ್ವ ನಂಗೆ ಹಿಂಗೆ ಮಾಡಿಳು, ನನ್ನ ಅವ್ವ ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ ನಾನು ಇವನ್ ಜೊತೆ ಚಲೋ ಇಲ್ಲದನ್ನ ಏನಾದ್ರೂ ಹೇಳ್ಬಿಟ್ಟಾರ ಅವ್ವನ ಮುಂದೆ. ಬೀಗ್ರೆ, ನನಗೆ ಅವಲಕ್ಕಿ ಚಾ ಏನು ಬೇಕಾಗಿಲ್ರಿ, ನನಗೆ ಅವಳ ಕೈಯಲ್ಲಿ ಅವಲಕ್ಕಿ ಚಾ ಕುಡಿಯೋದು ಇಷ್ಟಾನೂ ಇಲ್ರಿ. ಅವ್ವ ಯಾಕವ್ವ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದಿ? ಯಾರವ್ವ ನಿಮ್ಮವ್ವ? ಅವ್ವ ಯಾಕವ್ವ ಹಿಂಗೆ ಮಾತಾಡತಿ? ಅಲ್ಲ, ನಿನ್ನವ್ವ ಯಾರಂತ ನನ್ನ ಜೊತೆ ಮಾತಾಡಕ್ ಬಂದಿದ್ಯಾ? ನೋಡು, ನಾನು ನನ್ನ ಸೊಸೆ ಮನೆಗೆ ಬಂದಿದ್ದೀನಿ ಇಲ್ಲಿ, ನನ್ನ ಸೊಸೆ ಮನೆ ಇದು, ನನ್ನ ಬೀಗರ ಜೊತೆ ಮಾತಾಡಕ್ ಬಂದಿದ್ದೀನಿ. ನೀನ್ ಯಾರವ್ವ? ಅವ್ವ ಹಿಂಗೆ ಚುಚ್ಚು ಚುಚ್ಚು ಮಾತಾಡ್ಬೇಡವ್ವ. ಏನಾಯ್ತವ, ಯಾಕೆ ನನ್ನ ಮೇಲೆ ಕೋಪ? ಯಾರು ಏನು ಹೇಳಿದ್ರು ನನ್ನ ಬಗ್ಗೆ? ನಿನ್ ಬಗ್ಗೆ ಯಾರು ಏನು ಹೇಳಿಲ್ಲವ, ಯಾರು ಏನು ಚುಚ್ಚಿಲ್ಲ. ಏನು ನೀನ್ ಹೆಂಗಿದ್ಯಾ ಏನು ಅಂತ ನಂಗೆ ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲ, ನಿಮ್ಮ ವೈನಿ ಎಷ್ಟು ಲಘು ಹೊಟ್ಟೆಲಿ ಅದು, ನೀ ಇನ್ನೂ ಏನು ಸುದ್ದಿನೇ ಕೊಟ್ಟಿಲ್ಲ, ಏನು ವಿಷಯ? ಅಲ್ಲವ, ಸುದ್ದಿ ಕೊಟ್ರಷ್ಟ ಮಗಳನ? ಯಾಕ ಮಗಳಲ್ಲ, ನಮ್ಗೇನು ಇಷ್ಟು ಲಘು ಮಕ್ಳಾಕವ? ಅವ್ರಿಗಾಗೈತಂದ್ರೆ ನಮಗೂ ಆಗ್ಬೇಕಾ? ಸ್ವಲ್ಪ ಟೈಮ್ ಬೇಡವಾ? ಅದ ಟೈಮ್ ಎಷ್ಟು ದಿನ ಬೇಕವ? ಅವ್ವ ಅದು ಬಾ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನಡಿ ರೂಮಿಗೆ. ಅದು ಅವ್ವ ನಡಿ ಅಂದೆ. ಬೀಗ್ರೆ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡಿ. ನಾಳೆನ ಮುಹೂರ್ತ ಸ್ವಾಮಿಗಳ ಫೋನ್ ಮಾಡಿ ಕೇಳಿ, ಯಾವತ್ತಿದೆಯೋ ಅವತ್ತು ಮುಹೂರ್ತ ಇಟ್ಟು ಅವ್ರನ್ನ ಒಂದ್ ಮಾಡ್ಬಿಡೋಣ ಸಾಕು. ಅವಳು ಇನ್ ಮುಂದೆ ಕಲಿಯೋದು ಬೇಡ, ಏನು ಬೇಡ. ನಾನು ಅವಳಿಗೆಲ್ಲ ತಿಳಿ ಹೇಳ್ತೀನಿ, ನೀವೇನು ಇದ್ರ ಬಗ್ಗೆ ಚಿಂತೆ ಮಾಡಬೇಡಿ, ನೀವೆಲ್ಲ ಕಾರ್ಯಕ್ರಮನ ಮುಂದುವರಿಸಿ. ಸರಿ ಆಯ್ತು ಬೀಗ್ರೆ.
ಅಲ್ಲ ಅಮ್ಮ, ಅವರಮ್ಮ ಹೇಳಿದ್ರೆ ಜ್ಯೋತಿ ಒಪ್ಕೋತಾಳ. ಬಲವಂತದ ಪ್ರೀತಿ ನನಗೆ ಬೇಡ ಅಂತ ಅನಿಸುತ್ತಮ್ಮ. ಅವಳು ಇಷ್ಟಪಟ್ಟು ನನ್ನ ಜೊತೆ ಬರಬೇಕೇ ಹೊರತು ಅವಳು ಅವರಮ್ಮನ ಮಾತು ಕೇಳಿ ಬಲವಂತದಿಂದ ನನ್ನ ಜೊತೆ ಸೇರೋದು ನಂಗೆ ಒಂಚೂರು ಇಷ್ಟ ಇಲ್ಲಮ್ಮ.
ಏನು ಮಾಡೋದಪ್ಪ, ಅವಳಿಗೆ ತಿಳುವಳಿಕೆ ಇಲ್ಲ, ಇನ್ನೂ ಚಿಕ್ಕವಳು. ಅದಕ್ಕೆ ನಿಮ್ಮ ವಯಸ್ಸಿಗೆ ತಕ್ಕಂಗೆ ಹುಡುಗಿ ಮದುವೆ ಆಗ್ಬೇಕು ಅನ್ನೋದು. ಚಿಕ್ಕ ಹುಡುಗಿನ ಮದುವೆ ಆಗಿದೆ, ಅವಳು ಹುಡುಗಾಟದ ಬುದ್ಧಿ, ನಾನು ಏನು ಹೇಳೋಕ್ಕಾಗಲ್ಲ. ನೋಡು, ಅತ್ತೆ ಇಲ್ಲ, ಅತ್ತೆ ಇಲ್ಲದೆ ಇದ್ದಾಗ ಬಂದಿದ್ದಾರೆ ಇವರು. ಅತ್ತೆ ಏನಾದ್ರು ಇದ್ದಿದ್ರೆ ಇವು ಬೀಗರಿಗೆ ಮಾನ ಮರ್ಯಾದೆ ತೆಗೆದು ಬಿಡ್ತಿದ್ಲು ಅತ್ತೆ. ಅದಕ್ಕೆ ದೇವರು ಅವ್ರನ್ನ ಊರಿಗೆ ಕಳ್ಸೋಂಗೆ ಮಾಡಿದ್ದಾನೆ. ಸರಿ ಆಯಿತು. ಏನು ನಿಮ್ಮಮ್ಮ ನಿಮ್ಮ ಅತ್ತೆ ಮಾತಾಡ್ತಾ ಇದ್ದಾರೆ, ಮಾತಾಡಲಿ. ನಾನು ಅಷ್ಟೊತ್ತನ ಅವಲಕ್ಕಿ ಚಾ ಮಾಡ್ತೇನೆ.
ಸರಿ ಅಮ್ಮ. ಅಲ್ಲ ರೀ, ಇಷ್ಟದ ಪ್ರೀತಿ ಇಂದ ಒಂದಾದರೆ ಒಳ್ಳೆಯದು, ಅದೇನು ಇಲ್ಲದೆ ಬಲವಂತದಿಂದ ಒಂದಾಗೋದು ನನಗೊಂಚೂರು ಇಷ್ಟ ಇಲ್ಲ. ಏನು ಮಾಡ್ತಾರೆ?